ಬಹುದಿನಗಳ ಬೇಡಿಕೆ ತಳವಾರ ಸಮಾಜಕ್ಕೆ
ಹಾ ಸರ್.
ದಾಖಲೆಗಳ ಪ್ರಕಾರ ಅವರಿಗೆ ಸರ್ಟಿಫಿಕೇಟ್ ಕೊಡಬೇಕು ಎಂಬ ಬೇಡಿಕೆ ಬಹುದಿನಗಳಿಂದ ನಡೆದಿತ್ತು ಗುಲ್ಬರ್ಗದಲ್ಲಿ ಮತ್ತು ಯಾದಗಿರಿಯಲ್ಲಿ. ಹೋರಾಟದ ಮೂಲಕ ಕೂಡ ಸರ್ಕಾರದ ಗಮನ ಸೆಳೆದಿದ್ರು. ನಾವು ಕೂಡ ಸರ್ಕಾರದ ಭಾಗದ ಒಂದು ಭಾಗವಾಗಿರುವುದರಿಂದ ಬಾಬುರಾವ್ ಚಿಂಚನಸೂರ್ ಸಾಹೇಬರು ನಾವು ಕೂಡ್ಕೊಂಡು ಎಲ್ಲ ನಮ್ಮ ಸಮಾಜದ ಪ್ರಮುಖ ನಾಯಕರು ರಾಜಗೋಪಾಲ್ ರೆಡ್ಡಿ, ಲಚ್ಚಪ್ಪ ಜಮಾದಾರ್, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಅಧ್ಯಕ್ಷ ನಮ್ಮ ಬಸವರಾಜ ಬೂದಿಯಾಳ್, ನೀಲಪ್ಪಣ್ಣವರು, ವಿಜಯಕುಮಾರ್ ಅದ್ಗಲ್ ಮತ್ತು ಹಿಂದೆ ಯಾರಿದ್ದೀರ ಶಿವ ಶಿವ ಅವರು, ಭೀಮಣ್ಣ ಸಾಲಿ ಸಾಹೇಬ್ ಸಮಾಜದ ಎನ್ ಇ ಕೆ ಅಧ್ಯಕ್ಷರವರು, ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಈ ಗುಲ್ಬರ್ಗ ಚಿತ್ತಾಪುರ ತಾಲೂಕು ಅದು. ಅವರೆಲ್ಲರೂ ಒಕ್ಕಟ್ಟಾಗಿ ನಾವು ಹೋರಾಟ ಮಾಡಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಮನವಿ ಮಾಡಿದ್ದೇವೆ. ಪ್ರಿಯಾಂಕ್ ಖರ್ಗೆ ಅವರು ಈ ಉಪಕಾರ ನಾವು ಎಂದೂ ಮರಿಲೇಬಾರದು. ಅವರು ಪಾಪ ಸಿ ಎಂ ಕರ್ಕೊಂಡ್ಬಂದು ಸುವರ್ಣಸೌಧದ ಅಧಿವೇಶನ ಸಂದರ್ಭದಲ್ಲಿ ಸು ಎರಡು ಗಂಟೆಗಳ ಕಾಲ ಸಭೆ ಮಾಡಿ ನಮಗೆ ನ್ಯಾಯಯುತವಾದಂಥ ಬೇಡಿಕೆ ಪೂರಕವಾಗಿ ನಮಗೆ ತಳವಾರು ಸರ್ಟಿಫಿಕೇಟ್ ಕೊಡ್ಲಿಕ್ಕೂ ಸರ್ಕಾರದ ಆದೇಶ ಆಗಿದೆ. ಅದಕ್ಕಾಗಿ ಪ್ರಿಯಾಂಕ್ ಖರ್ಗೆಜಿ ಅವರಿಗೆ, ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ ನಾವು ಹಾರ್ದಿಕವಾದಂಥ ಅಭಿನಂದನೆಗಳು ಸಲ್ಲಿಸ್ತೇವೆ. ಇನ್ನೊಂದು ಬಹುದಿನಗಳ ಬೇಡಿಕೆ, ಪರಿಶಿಷ್ಟ ಪಂಗಡದಲ್ಲಿ ಕೋಲಿ, ಕಬ್ಬಿಗ, ಬೆಸ್ತ, ಅಂಬಿಗ, ಬಾರಕಿ ಎಂಬ ಪದಗಳು ಕಳಿಸ್ಬೇಕಾಗಿದೆ. ಅದನ್ನು ಕೂಡ ಪ್ರಿಯಾಂಕ್ ಖರ್ಗೆಜಿಯವರು ಸರ್ಕಾರದ ಮನವೊಲಿಸಿ ಮಾಡಿಕೊಡ್ತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಈ ಭಾಗದ ಅತ್ಯಂತ ಪ್ರಮುಖ ಪ್ರಭು ಪ್ರಮುಖ ನಾಯಕರು ಅವರು ಮತ್ತೆ ಉಸ್ತುವಾರಿ ಮಂತ್ರಿಗಳಿರೋದ್ರಿಂದ ಸಮಾಜ ಅವರಿಗೆ ಸಂಪೂರ್ಣ ಅವರ ಮೇಲೆ ವಿಶ್ವಾಸ ಇಟ್ಟಿದೆ. ಅವರು ಯಾವುದೇ ಇಲ್ಲಿವರೆಗೆ ಅವರು ಕೂಡ ನೇರ ದಿಟ್ಟ ನಿರಂತರವಾದಂಥ ಮನುಷ್ಯರು, ಕೊಟ್ಟ ಮಾತು ನಡೆಸ್ಕೊಂಡು ಹೋಗ್ತಕ್ಕಂಥವ್ರು. ಅದಕ್ಕಾಗಿ ಅದನ್ನು ಕೂಡ ಒಂದು ತಿಂಗಳಲ್ಲಿ ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕೆ ಈಗೇನು ಹೋರಾಟ ಮಾಡಬೇಕು, ಹೋರಾಟದ ಮನೋಭಾವನೆಯಿಂದ ಕೆಲವರು ಆ, ಸಮಯ ಕೊಟ್ಟಿದ್ರು, ಹೋರಾಟ ಮಾಡ್ತೀವಿ ಅಂತೇಳಿ. ಇವತ್ತು ಲಚ್ಚಪ್ಪ ಅಣ್ಣ ಜಮಾದಾರರು ಇಲ್ಲಿ ಇದ್ದಾರೆ, ಅವರು ಕೂಡ ಹೋರಾಟದ ಮೂಲಕ ಸರ್ಕಾರದ ಗಮನ ಸೆಳೀತಂಥ ಸಂದರ್ಭದಲ್ಲಿ ಈಗ ನಮಗೆ ಪರಿಶಿಷ್ಟ ಪಂಗಡದ ಸರ್ಟಿಫಿಕೇಟ್ ಕೊಡಬೇಕು ಅಂತೇಳಿ ಈ ಆ, ಇದು ಈ ಸಮುದಾಯದ ಸರ್ಟಿಫಿಕೇಟ್ ಸಿಕ್ಕಿದ್ರಿಂದ ಅವರು ಕೂಡ ಹೋರಾಟ ವಾಪಸ್ ತಗೊಂಡ್ರ, ಉಳ್ಕಿದವರು ಕೂಡ ಹೋರಾಟ ವಾಪಸ್ ತಗೋಬೇಕು. ನಾಳೆ ಇಪ್ಪತ್ತೊಂಬತ್ತು ತಾರೀಕು ಯಾವುದೇ ಪ್ರತಿಭಟನೆ ಆಗಬಾರ್ದು.